ಹಲೋ ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತು ನಾವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡೋದ್ರ ಬಗ್ಗೆ ನೋಡೋಣ. ಸೊ ಇವಾಗ ಸರ್ಕಾರ ಹೊಸ ಆದೇಶನ ಹೊರಡಿಸಿದೆ, ಹೊಸ ರೂಲ್ಸ್ನ ಮಾಡಿದೆ. ಏನಪ್ಪ ಅಂದರೆ ಆಧಾರ್ ಕಾರ್ಡು ಪ್ರತಿಯೊಬ್ಬರು ಅಪ್ಡೇಟ್ ಮಾಡಬೇಕು ಅಂತ ಸೊ ಹೊಸ ಆದೇಶನ ಹೊರಡಿಸಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸರಿ ಭೇಟಿ ಕೊಡ್ತಾರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಮೊದಲನೇದಾಗಿ ಶುರು ಮಾಡೋಣ. ಸೊ ನೀವು ಮೊದಲು ಏನು ಮಾಡಬೇಕು ಅಂತಂದರೆ ಇದನ್ನು ಎರಡು ಆಪ್ಷನಲ್ಲಿ ಮಾಡ್ಬೋದು. ಒಂದು ಮೊಬೈಲ್ನಲ್ಲೂ ಕೂಡ ನಾವು ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ಬೋದು, ಅಥವಾ ನಾವು ಲ್ಯಾಪ್ಟಾಪ್ ಕಂಪ್ಯೂಟರ್ನಲ್ಲೂ ಕೂಡ ಅಪ್ಡೇಟ್ ಮಾಡ್ಬೋದು. ಸೊ ಮೊದಲನೇದಾಗ್ಬಿಟ್ಟು ನೀವು ಮೊಬೈಲ್ನಲ್ಲಿ ಅಪ್ಡೇಟ್ ಮಾಡೋದಾದರೆ ನೀವು ಒಂದು ಐಡೆಂಟಿಟಿ ಮತ್ತು ಅಡ್ರೆಸ್ ಪ್ರೂಫ್ ಅಂತ ಏನು ನಾವು ತೊಗೊಳ್ತೀವೋ ಅದನ್ನು ನೀವು ಡಾಕ್ಯುಮೆಂಟ್ ಫೈಲ್ ಅಥವಾ PDF file, image file ಅಂತ ಮಾಡ್ಕೊಂಡ್ಬಿಟ್ಟು ವಿತಿನ್ 2 MB ಒಳಗಡೆ ನೀವು ಸ್ಟೋರ್ನ ಮಾಡ್ಕೊಳ್ಬೇಕಾಗುತ್ತೆ ಗೆಳೆಯರೆ. ಸೊ ವಿತಿನ್ 2 MB ಸ್ಟೋರೇಜ್ನ ನೀವು ಮಾಡ್ಕೊಂಡ್ಬಿಟ್ಟು ಆ ಫೈಲ್ನ ಇಟ್ಕೊಂಡ್ಬಿಟ್ಟು ನೀವು ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡ್ಬೋದು. ಇಲ್ಲ ಅಂದರೆ ಕೂಡ ಕಂಪ್ಯೂಟರ್ನಲ್ಲೂ ಕೂಡ ಅದೇ ಸೈಜಲ್ಲಿ ಇಟ್ಕೊಂಡು ನೀವು ಅದನ್ನು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಬೋದು ಗೆಳೆಯರೆ. ಬನ್ನಿ ಇವಾಗ ನಾವು ಹೇಗೆ ಅಪ್ಡೇಟ್ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗ್ಬಿಟ್ಟು ನೀವು ಗೂಗಲ್ನಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಅಂತ ಟೈಪ್ ಮಾಡಿ. ಸೊ ಆಧಾರ್ ಕಾರ್ಡ್ ಅಂತ ಟೈಪ್ ಮಾಡಿದ್ಮೇಲೆ ಸೊ ನಿಮಗೆ ಆಧಾರ್ ಕಾರ್ಡ್ನ ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ಆವಾಗ ನಿಮಗೆ ಈ ಥರ ಬಂದಾದ್ಮೇಲೆ ಇಲ್ಲಿ ಮೈ ಆಧಾರ್ ಅಂತ ಏನು ಕಾಣಿಸುತ್ತಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಮತ್ತೆ ನಿಮಗೆ ಇನ್ನೊಂದು ಸರಿ ಏನಾಗುತ್ತೆ ಅಂದರೆ ಮತ್ತೆ ಹೊಸ ಆಧಾರ್ ಪೇಜ್ ಓಪನ್ ಆಗುತ್ತೆ. ಸೊ ಆವಾಗ ಈ ರೀತಿ ನಿಮಗೆ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ ನೀವು ಫಸ್ಟು ಲಾಗಿನ್ ಐಡಿನ ಕ್ರಿಯೇಟ್ ಮಾಡ್ಕೋಬೇಕು. ಅಂದ್ರೆ ನೀವು ಜಸ್ಟ್ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ನಿಮಗೆ ಮೈ ಆಧಾರ್ ಅಂತ ಒಂದು ಓಪನ್ ಆಗುತ್ತೆ. ಸೊ ಮೈ ಆಧಾರ್ ಅಂತ ಒಂದು ವೆಬ್ಸೈಟ್ ಓಪನ್ ಆದ್ಮೇಲೆ ಅದೇ ಆಧಾರ್ನಲ್ಲಿ ನೀವು ಲಾಗಿನ್ ಮಾಡ್ಕೊಳ್ಬೇಕಾಗತ್ತೆ ಗೆಳೆಯರೆ. ಸೊ ಮೈ ಆಧಾರ್ ಅಂತ ಇದೇನ್ ಬರುತ್ತೆ ನೋಡಿ ಫ್ರೆಂಡ್ಸ್, ಈ ತರ welcome to my Aadhaar ಅಂತ ಬರುತ್ತೆ. ಸೊ ಈ ರೀತಿ ಬಂದಾದ್ಮೇಲೆ ನೀವು ಮೊದಲನೇದಾಗ್ಬಿಟ್ಟು ನಿಮ್ಮ ಆಧಾರ್ ನಂಬರು ಹಾಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು ಫ್ರೆಂಡ್ಸ್. ಏನಕ್ಕಂದ್ರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ಲಿಂದ OTP ಬರುತ್ತೆ. ಆ ಮೊಬೈಲ್ ನಂಬರ್ಗೆ ಬಂದಿರುವಂಥ OTPನ ನೀವು ಮತ್ತೆ ಇಲ್ಲಿ ಎಂಟರ್ ಮಾಡಿಬಿಟ್ಟು ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇವಾಗ ಲಾಗಿನ್ ಮಾಡ್ತಾ ಇದ್ದೀನಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಆಧಾರ್ ಕಾರ್ಡ್ ನಂಬರ್ ಸಿಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ. ಸೊ ನಿಮಗೆ ಯಾವ್ದೆಲ್ಲ ಆಧಾರ್ ಕಾರ್ಡ್ ನಂಬರ್ ಇರುತ್ತೋ ಅದನ್ನ ಹಾಕಿ. ನಾನು ಯಾವುದೋ ಒಂದು ನಂಬರ್ ಹಾಕ್ತಾ ಇದ್ದೀನಿ. ಸೊ ಅದಾದ್ಮೇಲೆ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ. ಅದಾದ್ಮೇಲೆ ಕೆಳಗಡೆ ಕೊಡ್ತಾ ಇರೋ ಕ್ಯಾಪ್ಚಾ ಕೋಡ್ನ ಹಾಕಿ. ಸೊ ಕ್ಯಾಪ್ಚಾ ಕೋಡ್ ಬಂದ್ಬಿಟ್ಟು UAC ಅಂತ. ಸೊ ಇಷ್ಟಾದ್ಮೇಲೆ ಇಲ್ಲಿ ಆದ್ಮೇಲೆ ನೀವು ಸೆಂಡ್ ಅಂತ ಕೊಡಿ. ಅಂದ್ರೆ ಮೊದಲು ನಿಮ್ಮ 12 ಅಂಕಿಯ ಆಧಾರ್ ನಂಬರ್ನ ಹಾಕಿ, ಅದಾದ್ಮೇಲೆ ಇಲ್ಲಿ ಕೊಟ್ಟಿರುವಂತ ಕ್ಯಾಪ್ಚಾ ಕೋಡ್ನ ಹಾಕಿ. ಸೊ ಕ್ಯಾಪ್ಚಾ ಕೋಡ್ ಕೊಟ್ಟಿದ್ಮೇಲೆ ನೀವು ಸೆಂಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅದು ನಿಮ್ಗೆ ಅವು OTP ಹೋಗುತ್ತೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇದೆಯೋ ಅದಕ್ಕೆ OTP ಹೋಗುತ್ತೆ. OTP ಹೋದಾದ್ಮೇಲೆ ಇಲ್ಲಿ ನಿಮ್ಗೆ ಬಂದಿರುವಂತ OTPನ ಹಾಕಿ. ಸೊ ಇವಾಗ ನಾನು 808337 ಅಂತ ಒಂದು OTP ಹಾಕ್ತಾ ಇದ್ದೀನಿ. ಸೊ ಆವಾಗ ಏನಾಗುತ್ತೆ ಅಂದ್ರೆ ನಾನು OTP ಹಾಕಿದ್ಮೇಲೆ ಲಾಗಿನ್ ಅಂತ ಆಪ್ಷನ್ ಬಂದ್ಮೇಲೆ ನೀವು ಲಾಗಿನ್ ಕ್ಲಿಕ್ ಮಾಡಿ. ಸೊ ಆಗ ನೀವು ಲಾಗಿನ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಅದು ಲಾಗಿನ್ ಸಕ್ಸಸ್ಫುಲ್ ಆದ್ರೆ OTP ಮತ್ತು ಆಧಾರ್ ಕಾರ್ಡ್ ಕರೆಕ್ಟ್ ಆಗಿದ್ರೆ ನಿಮ್ಗೆ welcome page ಬಂದ್ಬಿಡುತ್ತೆ ಗೆಳೆಯರೆ. ಸೊ ಈ ರೀತಿ ಒಂದು ಹೊಸ ಪೇಜ್ ಲಾಗಿನ್ ಆಗುತ್ತೆ ಆಧಾರ್ ಕಾರ್ಡ್ ನಲ್ಲಿ. ಈ ತರ ಲಾಗಿನ್ ಆದ್ಮೇಲೆ ನೀವು ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರೆ ಇದರಲ್ಲಿ ನಿಮ್ಗೆ ಇದು ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತೆ. ಸೊ ಇಲ್ಲಿ ಲ್ಯಾಂಗ್ವೇಜಸ್ ಆಪ್ಷನ್ ಇರುತ್ತೆ. ಸೊ ಇದಾದ್ಮೇಲೆ ಇಲ್ಲಿ ಬಂದ್ಬಿಟ್ಟು ನೀವು ಇಲ್ಲಿ ಏನೆಲ್ಲ ಇದು ಕೊಟ್ಟಿದಾರಲ್ಲ, ನೀವು ಇದು ಯಾವುದು ಅವಶ್ಯಕತೆ ಇರಲ್ಲ. ನೀವು ಏನ್ ಮಾಡ್ಬೇಕು ಇವಾಗ ಅಂದ್ರೆ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೊಳ್ಬೇಕು. ಸೊ ನಮ್ಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದಿದೆ. ಸೊ ಆ ಕಾರಣಕ್ಕೆ ನಾವು click here to upload your proof of identity and proof of address document update ಅಂತ ಇದೇನ್ ಕಾಣಿಸ್ತಾ ಇದೆಯಲ್ಲ, ಇದು ಇನ್ನು ಇವಾಗ this service is free of cost till 14/9/2023 ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು 2014 9ನೇ ತಿಂಗಳು 2023ರವರೆಗೂ ಇನ್ನೂ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಸೊ ಅದಾದ್ಮೇಲೆ ಇವಾಗ ನಾವು ಅಪ್ಡೇಟ್ ಮಾಡ್ಬೇಕಾದ್ರೆ ಇಲ್ಲಿ ಏನ್ ಬೇಕು ಅಂತ ನೋಡೋದಾದ್ರೆ ಬನ್ನಿ ಅಪ್ಡೇಟ್ ನ ಸ್ಟಾರ್ಟ್ ಮಾಡೋಣ. ಅಪ್ಡೇಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಒಂದು ಕಂಡೀಷನ್ಸ್ ಅಥವಾ ರಿಸ್ಟ್ರಿಕ್ಷನ್ಸ್ ಅಂತ ಇದೆ ಗೆಳೆಯರೆ. ಸೊ ಏನಪ್ಪಾ ಅಂತಂದ್ರೆ ಒಂದು proof of identity, proof of address document ಇರಬೇಕು. ಅದಾದ್ಮೇಲೆ document must match with your detail mention your Aadhaar. ಅಂದ್ರೆ ಆಧಾರ್ ಕಾರ್ಡಿಗೂ ಮತ್ತೆ ನಾವು ಕೊಡುವಂತ ಡೀಟೇಲ್ಸ್ಗೂ ಮ್ಯಾಚ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದಾದ್ಮೇಲೆ this service is not upload for your demographic details, name, gender, date of birth, address in Aadhaar. If you are looking to update any of these details in your Aadhaar, please click here. ಅಂದ್ರೆ ಇದು ಯಾವುದೇ ನಾವು ಅಡ್ರೆಸ್ ಅಪ್ಡೇಟ್ ಮಾಡ್ತಾ ಇದೀವೋ ಇದು ಯಾವುದೇ ಕಾರಣಕ್ಕೂ ನಮ್ ಈ ಇರೋ ಆಧಾರ್ನಲ್ಲಿ ನೇಮ್ ಬದಲಾವಣೆ ಆಗ್ಲಿ ಅಥವಾ ಜೆಂಡರ್ ಬದಲಾವಣೆ ಆಗ್ಲಿ, ಡೇಟ್ ಆಫ್ ಬರ್ತ್, ಅಡ್ರೆಸ್ ಇದು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ನಾವು ಕೊಡ್ತಾ ಇರೋ ಇದು ಅಡ್ರೆಸ್ ಪ್ರೂಫ್ ಆಮೇಲೆ ಐಡೆಂಟಿಟಿ ಪ್ರೂಫ್. ಅಂದ್ರೆ ನಾವು ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಇನ್ನೊಂದು ಆಲ್ಟ್ರೇಷನ್ ಅಡ್ರೆಸ್ ಕರೆಕ್ಟ್ ಆಗಿ ಇದೆ ಅಂತ ಕೊಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ನಾವು ಇದ್ರಲ್ಲಿ ಯಾವ್ದಾದ್ರು ಒಂದು ಬದಲಾವಣೆ ಮಾಡ್ಬೇಕಾದ್ರೆ ಆಧಾರ್ ಕರೆಕ್ಷನ್ ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾವು ಕೇವಲ ಆಧಾರ್ ಅಪ್ಡೇಟ್ ಮಾಡ್ಕೊತಾ ಇದೀವಿ. ಸೊ ಇದಾದ್ಮೇಲೆ ಇಷ್ಟ ಆದ್ಮೇಲೆ ನಾವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮತ್ತೆ ರೂಲ್ಸ್ ಕೊಟ್ಟಿದ್ದಾರೆ.
Upload photo identity and address proof ಅಂತ ಕೇಳ್ತಾ ಇದ್ದಾರೆ. ಆಮೇಲೆ use this ask to upload valid ಅಂತ ಕೇಳ್ತಾ ಇದ್ದಾರೆ. So if you are looking to update demographic update ಅಂದ್ರೆ ಒಂದ್ ವೇಳೆ ನಾವು ಅಡ್ರೆಸ್ಸೇ ಕ್ಲಿಕ್ ಮಾಡ್ಬೇಕಾದ್ರೆ ಚೇಂಜ್ ಮಾಡ್ಬೇಕಾದ್ರೆ ಬೇರೆ ಕಡೆ ಲಿಂಕ್ ಕೊಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ನಾನು ನೆಕ್ಸ್ಟ್ ಅಂತ ಕೊಡ್ತೀನಿ. ಇಷ್ಟು ಕೊಟ್ಟಾದ್ಮೇಲೆ ಸೊ ಇಲ್ಲಿ ಹೆಸರು, ಜೆಂಡರು, ಡೇಟ್ ಆಫ್ ಬರ್ತ್, ಆಮೇಲೆ ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ಅಡ್ರೆಸ್ ಬಂದ್ಬಿಟ್ಟು ಆದ್ಮೇಲೆ ನಾನು ನೆಕ್ಸ್ಟ್ ಅಂತ ಕ್ಲಿಕ್, ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡಿಬಿಟ್ಟು ಇದಾದ್ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಇಷ್ಟ ಆದ್ಮೇಲೆ ಅಂದ್ರೆ ನಮ್ಮ address, date of birth, name correct ಆಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕು, ಅಗ್ರಿ ಅಂತ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ದಾದ್ಮೇಲೆ ಬರುವಂತ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒನ್ ವೆರಿಫೈ ಆಯ್ತು, ಎರಡನೇದು ಅಪ್ಲೋಡ್ ಸ್ಟೇಜಿಗೆ ಬಂದಿದ್ದೀವಿ ನಾವು ಇವಾಗ. ಸೊ ಅಪ್ಲೋಡ್ ಸ್ಟೇಜಿಗೆ ಬಂದಾದ್ಮೇಲೆ ಗೈಡ್ಲೈನ್ಸ್ ಫಾರ್ ಅಪ್ಲೋಡಿಂಗ್ ಡಾಕ್ಯುಮೆಂಟ್ಸ್ ಅಂತ ಏನ್ ಕೇಳ್ತಾ ಇದೆ ಅಲ್ವಾ, ಇದನ್ನ ಕೇಳ್ಬೇಕಾದ್ರೆ ಇಲ್ಲಿ document size should be less than 2 MB ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಡಾಕ್ಯುಮೆಂಟ್ ಸೈಜು 2 MBಗಿಂತ ಕಡಿಮೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಏನಪ್ಪಾ ಅಂದ್ರೆ supported file format are JPG, PNG, PDF. ಅಂದ್ರೆ ನಾವು ಅಪ್ಲೋಡ್ ಮಾಡುವಂತ ಪ್ರತಿ ಒಂದು ಫೈಲ್ ಕೂಡ, ಅಂದ್ರೆ ಅದು ಐಡೆಂಟಿಟಿ ಪ್ರೂಫ್ ಆಗಿರ್ಲಿ, ಅಡ್ರೆಸ್ ಪ್ರೂಫ್ ಆಗಿರ್ಲಿ, ಅದ್ರಲ್ಲಿ ಒಂದು JPG format image file ಅಲ್ಲಿ ಇರಬೇಕು, PNG image file ಅಲ್ಲಿ ಇರಬೇಕು, ಇಲ್ಲ ಅಂದ್ರೆ PDF document ಅಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು please upload proof of identity ಅಂತ ಕೇಳ್ತಾ ಇದ್ದಾರೆ. ಸೊ ಅಂದ್ರೆ ಪ್ರೂಫ್ ಆಫ್ ಐಡೆಂಟಿಟಿ ಅಂದ್ರೆ ನಾವು voter ID card, Aadhaar card ಈ ರೀತಿಯಲ್ಲಿ ನಮ್ಗೆ ಎಷ್ಟೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ ಕ್ಲಿಕ್ ಮಾಡಿ ಇಷ್ಟೆಲ್ಲ ಆಪ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಐಡೆಂಟಿಟಿಯಲ್ಲಿ ನಾವು ಯಾವ್ದಾದ್ರು ಒಂದನ್ನ ಹಾಕ್ಬೋದು. ಸೊ ಯಾವ್ದೆಲ್ಲ ಐಡೆಂಟಿಟಿ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಇಲ್ಲಿ CGHS, ECHS ಈ ತರ ಗವರ್ಮೆಂಟ್, ಸ್ಟೇಟ್, PUC, ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನೆ ಈ ರೀತಿ ಕಾರ್ಡ್ಸ್ ಇದ್ರೆ ಹಾಕ್ಬೋದು. ಇಲ್ಲ ಡಿಸಬಿಲಿಟಿ ಕಾರ್ಡ್ಸ್ ಇದ್ರು ಅಂದ್ರೆ ಇವಾಗ ಯಾರಾದ್ರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ರು ಅದು ಕೂಡ ಅವ್ರ ಐಡೆಂಟಿಟಿ ಕಾರ್ಡ್ ಆಗಿರುತ್ತೆ, ಅದು ಕೂಡ ಹಾಕ್ಬೋದು. ಸಾಮಾನ್ಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಎಲ್ಲರ ಹತ್ರನೂ ಇರುತ್ತೆ, ಅದು ಕೂಡ ಐಡೆಂಟಿಟಿ ಕಾರ್ಡ್ ಆಗುತ್ತೆ. ಆಮೇಲೆ ಜೆಂಡರ್ ಎಕ್ಸೆಪ್ಷನ್ ಅಂದ್ರೆ ಅದು ಕೂಡ ಆಗಿರುತ್ತೆ. Government ID card, residential certificate, Jan Aadhaar, MNREGA, job card, labour card ಇದು ಕೂಡ ಐಡೆಂಟಿಟಿ ಕಾರ್ಡ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಆಮೇಲೆ ಇಂಡಿಯನ್ ಪಾಸ್ಪೋರ್ಟ್, ಆಮೇಲೆ Kisan photograph, mark sheet, certificate issued by board or university ಅಂತ ಹೇಳುತ್ತೆ. ಅಂದ್ರೆ ನಮ್ 10th marks card ಇದ್ರು ಕೂಡ ನಡೆಯುತ್ತೆ. ಆಮೇಲೆ marriage certificate and old proof of identity document ಆದ್ರೂ ನಡೆಯುತ್ತೆ. Marriage certificate if photo not available in marriage certificate ಅಂತ ನಡೆಯುತ್ತೆ. ಆಮೇಲೆ ಗ್ಯಾಜೆಟೆಡ್ ಆಫೀಸರ್ ಸಿಗ್ನೇಚರ್ ಇದ್ರೂ ನಡೆಯುತ್ತೆ. ಆಮೇಲೆ ಪ್ಯಾನ್ ಕಾರ್ಡ್ ಇದ್ರೂ ನಡೀತೆ, ಈ ಪ್ಯಾನ್ ಕಾರ್ಡ್ ಇದ್ರೂ ನಡೆಯುತ್ತಂತೆ. ಪೆನ್ಷನ್ ಫೋಟೋಕಾಪಿ ಇದ್ರೂ ನಡೆಯುತ್ತಂತೆ. ಪ್ರಿಸೋನರ್ ಇಂಡಿಕೇಶನ್ ಡೆಮೋ ಡಾಕ್ಯುಮೆಂಟ್ ಇದ್ರೂ ನಡೆಯುತ್ತಂತೆ. ಈವನ್ ನಿಮ್ಮ ಹತ್ರ ಇವೆಲ್ಲ ಇಲ್ಲ ಅಂದ್ರೂ ಕೂಡ ರೇಷನ್ ಕಾರ್ಡ್ ಇದ್ರೂ ನಡೆಯುತ್ತೆ. ಈ ರೇಷನ್ ಕಾರ್ಡ್ ಇದ್ರೂ ಕೂಡ ನಡೆಯುತ್ತೆ. ಅದನ್ನು ಇಲ್ಲ ಅಂದ್ರೆ ನೀವು SC, ST, OBC certificate ಇದ್ರೂ ಕೂಡ ನಡೆಯುತ್ತೆ. ಕ್ಯಾಸ್ಟ್ ಇನ್ಕಮ್ ಇದ್ರೂ ಕೂಡ ನಡೆಯುತ್ತೆ. TC ಕೂಡ ಅಂದ್ರೆ ಸ್ಕೂಲ್ ಸರ್ಟಿಫಿಕೇಟ್ ಇದ್ರೂ ಕೂಡ ನಡೆಯುತ್ತೆ. ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ ಕರಿತೀವಿ. Self declaration as a per notified format for HOF based address update ಅಂತ ಇದ್ರೆ ಅದು ಕೂಡ ನಡೆಯುತ್ತೆ. ಆಮೇಲೆ central photo identity service photo identity card issued by central government ಅಂತ ಅದು ನಡೆಯುತ್ತೆ. ಸ್ಟ್ಯಾಂಡರ್ಡ್ ಸರ್ಟಿಫಿಕೇಶನ್ ಅದು ನಡೆಯುತ್ತೆ. ಈ ತರ ಎಲ್ಲಾನು ಕೂಡ ನಿಮ್ಗೆ ಇದ್ರೆ ಇದ್ರಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್, ಕೊನೆಯದಾಗಿ ವೋಟರ್ ID card, ಈ ವೋಟರ್ ID card ಇದ್ರೂ ಕೂಡ ನಡೆಯುತ್ತಂತೆ. ಸೊ ಅಂದ್ರೆ ಸಾಮಾನ್ಯವಾಗಿ ಜನರ ಹತ್ರ ಇರೋದು ವೋಟರ್ ID card ಇರುತ್ತೆ, ಆಮೇಲೆ ಪ್ಯಾನ್ ಕಾರ್ಡ್ ಇರುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಕೆಲವೊಬ್ಬರ ಹತ್ರ ಇಂಡಿಯನ್ ಪಾಸ್ಪೋರ್ಟ್ ಇರುತ್ತೆ, ಆಮೇಲೆ ರೇಷನ್ ಕಾರ್ಡ್ ಇರುತ್ತೆ, 10th marks card ಇರುತ್ತೆ. ಇಷ್ಟರಲ್ಲಿ ನೀವು ಯಾವ್ದಾದ್ರು ಒಂದನ್ನ ಹಾಕಿ. ನಾನು ವೋಟರ್ ID ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ವೋಟರ್ ID ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಡಿಯರ್ ರೆಸಿಡೆಂಟ್ ಅಂತ ನಮ್ಗೆ ಏನ್ ಕೊಡ್ತಾ ಇದೆ ಅಂದ್ರೆ, the voter ID card must have name and photograph of resident ಅಂತ ಹೇಳ್ತಾ ಇದೆ. ಅಂದ್ರೆ ಯಾರು ಅಪ್ಲಿಕೆಂಟ್ ಆಗಿರ್ತಾರೋ ಅವ್ರ ಫೋಟೋ ಮತ್ತೆ ಅವರ ಹೆಸರು ಆ ಡಾಕ್ಯುಮೆಂಟ್ ಅಲ್ಲಿ ಇರಬೇಕು ಅಂತ ಹೇಳುತ್ತೆ. Scan image of the document be legible ಅಂತ ಹೇಳ್ತಾ ಇದೆ. ಅಂದ್ರೆ ಸ್ಕ್ಯಾನ್ ಮಾಡಿರೋ ಫೋಟೋನ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟಾದ್ಮೇಲೆ ಇವಾಗ ಐಡೆಂಟಿಟಿ ತಗೊಂಡ್ವಾ, ಇಲ್ಲಿ ಏನ್ ಮಾಡ್ಬೇಕು ಇವಾಗ ನಾವು ಇಲ್ಲಿ view details and upload documents ಅಂತ ಇದೆಯಲ್ಲ, ಇಲ್ಲಿ ಮೇಲೆಗಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕಂಟಿನ್ಯೂ ಟು ಅಪ್ಲೋಡ್ ಅಂತ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ಟು ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಅಪ್ಲೋಡ್ ಮಾಡೋಕೆ ನಮಗೆ ಫೈಲ್ಸ್ನ ಸರ್ಚ್ ಮಾಡೋಕೆ ಒಂದು ಡಾಕ್ಯುಮೆಂಟ್ ಬರುತ್ತೆ. ಸೊ ಆ ಡಾಕ್ಯುಮೆಂಟ್ ಬಂದಾದ್ಮೇಲೆ ಸೊ ಇಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದು ಡಾಕ್ಯುಮೆಂಟ್ ನಾನು ಚೇತನ್ ವೋಟರ್ ID card ಅಂತ ಇದೆ, ಇದನ್ನ ಹಾಕ್ತೀನಿ. ಸೊ ಇಷ್ಟು ಹಾಕಿದ್ಮೇಲೆ ಅಪ್ಲೋಡ್ ಆಯ್ತು. ಅದು ಅಪ್ಲೋಡ್ ಅದು ಆಗಿದ್ಮೇಲೆ ಅಪ್ಲೋಡ್ ಆಗ್ತಾ ಇದೆ. ಈ ರೀತಿ ಅಪ್ಲೋಡ್ ಆದ್ಮೇಲೆ ಸೊ ಅಪ್ಲೋಡ್ ಆಯ್ತಾ. ಈ ರೀತಿ ಅಪ್ಲೋಡ್ ಆದ್ಮೇಲೆ ಮತ್ತೆ ನಮ್ಗೆ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಸೊ ಇವಾಗ ನಾವು ಅಪ್ಲೋಡ್ ಮಾಡಿರೋದು ವೋಟರ್ ID card upload ಮಾಡಿದ್ವಿ ಗೆಳೆಯರೆ. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಪ್ರೂಫ್ ಆಫ್ ಅಡ್ರೆಸ್ ಅಂತ ಡಾಕ್ಯುಮೆಂಟ್ ಅಂತ ಬರುತ್ತೆ. ಪ್ರೂಫ್ ಆಫ್ ಅಡ್ರೆಸ್ ಡಾಕ್ಯುಮೆಂಟ್ ಬಂದಾದ್ಮೇಲೆ ಸೆಲೆಕ್ಟ್ ವ್ಯಾಲಿಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂತ ಬರುತ್ತೆ. ಮತ್ತೆ ತಿರ್ಗಿ ನಾವೇನ್ ಮಾಡ್ಬೇಕು, ಯಾವ್ದಾದ್ರು ಒಂದು ಅಡ್ರೆಸ್ ಪ್ರೂಫಿಗೆ ಯಾವ್ದ್ಯಾವ್ದೆಲ್ಲ ಬರುತ್ತೆ ಅಂತ ನೋಡೋದಾದ್ರೆ ಬ್ಯಾಂಕ್ ಅಕೌಂಟ್ ಕೂಡ ನಮ್ಗೆ ಅಡ್ರೆಸ್ ಪ್ರೂಫ್ ಅಂತ ಆಗುತ್ತೆ.
Electricity bill, disability identity card bill ಆಗುತ್ತೆ, ಇಂಡಿಯನ್ ಪಾಸ್ಪೋರ್ಟ್ ಆಗುತ್ತೆ, ಕಿಸಾನ್ ಪಾಸ್ಬುಕ್, ಫೋಟೋಗ್ರಫಿಕ್ ಪಾಸ್ಬುಕ್ ಆಗುತ್ತೆ, ಮ್ಯಾರೇಜ್ ಸರ್ಟಿಫಿಕೇಟ್ ಆಗುತ್ತೆ, ಈವನ್ ರೇಷನ್ ಕಾರ್ಡ್ ಕೂಡ ನಮಗೆ ಅಡ್ರೆಸ್ ಪ್ರೂಫ್ ಆಗುತ್ತೆ. ಆಮೇಲೆ SC, ST, OBC issued by central government state, ಅದು ಕೂಡ ನಮಗೆ ಅಡ್ರೆಸ್ ಪ್ರೂಫ್ ಆಗುತ್ತೆ. ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ ಕೂಡ ಅಡ್ರೆಸ್ ಪ್ರೂಫ್ ಆಗುತ್ತೆ. ಆಮೇಲೆ ವೋಟರ್ ID, water bill, ಈ ರೀತಿ ಎಲ್ಲದರಲ್ಲೂ ಕೂಡ ನಮಗೆ ಅಡ್ರೆಸ್ ಪ್ರೂಫ್ ಅಂತ ತಗೊಳ್ತೀವಿ. ಸೊ ಈವನ್ ನಾನು ಮತ್ತೆ ತಿರ್ಗಾ ಕೂಡ ವೋಟರ್ ID ಕಾರ್ಡ್ನ ತಗೊಳ್ತೀನಿ. ಮತ್ತೆ ಡಾಕ್ಯುಮೆಂಟು ಎಲಿಜಿಬಲ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ನಾನೇನು ಮಾಡ್ತೀನಿ, ಇಲ್ಲಿ ವ್ಯೂ ಡೀಟೇಲ್ಸ್ ಅಪ್ಲೋಡ್ ಅಂತ ತಗೊಂಡ್ಬಿಟ್ಟು ಕಂಟಿನ್ಯೂ ಟು ಅಪ್ಲೋಡ್ ಅಂತ ತಗೋತೀನಿ. ಸೊ ಮತ್ತೆ ಕಂಟಿನ್ಯೂ ಟು ಅಪ್ಲೋಡ್ ಅಂತ ಬಂದಾದ್ಮೇಲೆ ಸೊ ತಿರ್ಗಾ ಇಲ್ಲಿ ನಾನು ಚೇತನ್ ವೋಟರ್ ID card ಅಂತ ತಗೋತೀನಿ, ಮತ್ತೆ ಕ್ಲಿಕ್ ಮಾಡ್ತೀನಿ. ಸೊ ಮತ್ತೆ ಇಲ್ಲಿ ಬಂದ್ಬಿಟ್ಟು ನಾನು ಹಾಕಿರೋ ಡಾಕ್ಯುಮೆಂಟ್ ಎಲಿಜಿಬಲ್ ಇತ್ತು ಅಂದ್ರೆ ವಿತಿನ್ 2 MB ಒಳಗಡೆ ಇತ್ತು ಅಂದ್ರೆ ಇಲ್ಲಿ ಪ್ರಿವ್ಯೂ ಆಗುತ್ತೆ. ಸೊ ಇಲ್ಲಿ 100% ಗ್ರೀನ್ ಕಲರ್ ಅಲ್ಲಿ ಬರುತ್ತೆ. ಇಲ್ಲ ನಾವು ಹಾಕಿರೋ ಸರಿ ಇರ್ಲಿಲ್ಲ ಅಂದ್ರೆ ಇಲ್ಲಿ ಕಲರ್ ಕೂಡ ಬರಲ್ಲ, ಆಮೇಲೆ ಇಲ್ಲಿ ಪ್ರಿವ್ಯೂ ಕೂಡ ಆಗಲ್ಲ ಫ್ರೆಂಡ್ಸ್. ಸೊ ಅಂದ್ರೆ 2 MBಗಿಂತ ಜಾಸ್ತಿ ಇತ್ತು ಅಂದ್ರೆ, ಅಥವಾ ನಾವು ಇಮೇಜ್ ಫೈಲ್ ಫಾರ್ಮೇಟ್ ನ ಹಾಕಿರ್ಲಿಲ್ಲ, PDF ಹಾಕ್ಲಿಲ್ಲ, JPG ಬಿಟ್ಬಿಟ್ಟು GIF file ಹಾಕಿದ್ವಿ ಅಂದ್ರೂ ಕೂಡ ಇಲ್ಲಿ ತಗೊಳ್ಳೋದಿಲ್ಲ. ಇಷ್ಟಾದ್ಮೇಲೆ ನೀವು ಇಲ್ಲೊಂದು ಅಗ್ರಿಮೆಂಟ್ ಅಂತ ಇರುತ್ತೆ, ಚೆಕ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಬಟನ್ ಆನ್ ಆಗುತ್ತೆ. ಸೊ ನೆಕ್ಸ್ಟ್ ಬಟನ್ ಆನ್ ಆದ್ಮೇಲೆ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. Please confirm your demographic details in a document exactly matches with your demographic details in Aadhaar ಅಂತ ಹೇಳುತ್ತೆ. ಅಂದ್ರೆ ನೀವು ಕೊಡುವಂತ ಡೆಮೋಗ್ರಾಫಿಕ್ ಡೀಟೇಲ್ಸ್ ಆಧಾರ್ನಲ್ಲಿ ಮ್ಯಾಚ್ ಆಗೋ ಹಾಗಿರ್ಬೇಕು ಅಂತ ಹೇಳುತ್ತೆ. ಅದಾದ್ಮೇಲೆ ಓಕೆ ಅಂತ ಕಂಟಿನ್ಯೂ ಮಾಡಿ. ಸೊ ಇಷ್ಟು ಕಂಟಿನ್ಯೂ ಆದ್ಮೇಲೆ ಸಬ್ಮಿಟ್ ಅಂತ ಬಟನ್ ಬರುತ್ತೆ. ಫೈನಲ್ ಆಗಿ ಅಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಾದ್ಮೇಲೆ ನಮಗೆ ಪ್ರೊಸೆಸ್ನ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕೆ ಆಯಿತು ಅಂತ ಅರ್ಥ ಆಗುತ್ತೆ. ಈ ರೀತಿ ಪೇಜ್ನ ಲೋಡ್ ಆಗ್ಬೇಕಾದ್ರೆ ಕೆಲವೊಂದ್ಸರಿ ನೆಟ್ ಸ್ಲೋ ಇರುತ್ತೆ, ಕೆಲವೊಬ್ರು ಫಾಸ್ಟ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನೀವು ವೇಟ್ ಮಾಡಬೇಕಾಗುತ್ತೆ. ಇದು ಸಬ್ಮಿಟ್ ಮಾಡಿದ್ಮೇಲೆ ಸೊ ಇದೇನ್ ಕೊಡ್ತಾ ಇದೆ ಅಂದ್ರೆ, dear resident, this service is free of cost till 14/9/2023, ಅಂದ್ರೆ ಆ ಡೇಟ್ ವರೆಗೂ ಫ್ರೀ ಆಗಿದೆ ಅಂತ ಹೇಳ್ತಾ ಇದೆ. ಇವಾಗ ನಮ್ದು ಅಪ್ಲಿಕೇಶನ್ ಅಪ್ಲೋಡ್ ಎಲ್ಲ ಕಂಪ್ಲೀಟ್ ಆಯ್ತು. ಸೊ ಇವಾಗ ಬಂದ್ಬಿಟ್ಟು ನಾನು ಸಬ್ಮಿಟ್ ಬಟನ್ ನ ಕ್ಲಿಕ್ ಮಾಡಿದ್ರೆ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಬನ್ನಿ ನಾವು ಸಬ್ಮಿಟ್ ನ ಕ್ಲಿಕ್ ಮಾಡೋಣ. ಸೊ ನಾವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅಂದ್ರೆ ನಾವೆಲ್ಲ ಇಷ್ಟೊತ್ತು ಡಾಕ್ಯುಮೆಂಟ್ ಏನೆಲ್ಲ ಹಾಕಿದೀವಲ್ಲ ಆ ಡಾಕ್ಯುಮೆಂಟ್ ಸೊ ಅಪ್ಲೋಡ್ ಆಯ್ತು. ಅಪ್ಲೋಡ್ ಆದ್ಮೇಲೆ 15 ಸೆಕೆಂಡ್ ಅಲ್ಲಿ ಆಟೋಮೆಟಿಕ್. ಸೊ ನಮ್ಗೆ ಯಾಕೆ ಡೈರೆಕ್ಟ್ ಆಗಿ ತಗೊಂಡ್ಬಿಡ್ತು ಅಂತಂದ್ರೆ, ಸೊ ಒಂದ್ ವೇಳೆ ಪೇಡ್ ಅಂದ್ರೆ ದುಡ್ಡು ಫೀಸ್ ಕಟ್ಟಬೇಕಾಗಿತ್ತು ಅಂದ್ರೆ ಆವಾಗ ನಮ್ಗೆ ಎಕ್ನಾಲಜ್ಮೆಂಟ್ ಡೈರೆಕ್ಟ್ ಆಗಿ ಬರಲ್ಲ. ಸೊ ಇ ಪೇ ಅಂತ ಬರುತ್ತೆ. ಇ ಪೇ ಬಂದ್ಮೇಲೆ ನಾವು ದುಡ್ಡು ಕಟ್ಟಿದ ಮೇಲೆನೆ ಇದು ಸಬ್ಮಿಟ್ ಆಗುತ್ತೆ. ಬಟ್ ಇವಾಗ ನಮ್ಗೆ ಡೈರೆಕ್ಟ್ ಆಗಿ ಸಕ್ಸಸ್ಫುಲ್ ಮೆಸೇಜ್ ಬಂತು. ಏನಕ್ಕೆ ಅಂತ ಅಂದ್ರೆ ಇಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಸಕ್ಸಸ್ಫುಲ್ ಅಂತ ಆಯ್ತು. Payment date and time 7/7/23 37:43 ಅಂತ ಬಂತು. ಅಮೌಂಟ್ ಬಂದ್ಬಿಟ್ಟು 0, ಅಂದ್ರೆ ನಾವು ಯಾವುದೇ ತರ ದುಡ್ಡು ಕಟ್ಟಂಗಿಲ್ಲ. ಎಲ್ಲಿವರೆಗೂ ಅಂದ್ರೆ 14/9/2023ವರೆಗೂ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಅಪ್ಡೇಟ್ ನ ಮಾಡ್ಕೋಬಹುದು ಗೆಳೆಯರೆ. ಸೊ ಆಮೇಲೆ ನೀವು ಎಕ್ನಾಲಜ್ಮೆಂಟ್ ಇಲ್ಲಿರುತ್ತೆ. ನೀವು ಎಕ್ನಾಲಜ್ಮೆಂಟ್ ಆದ್ಮೇಲೆ ಇಲ್ಲಿ SRN number ಅಂತ ಬರ್ತಾ ಇದೆಯಲ್ಲ, ಈ ನಂಬರ್ ಮೇಲೆ ನೀವು ಅಪ್ಡೇಟ್ ಮಾಡಿರೋದ್ರ ಬಗ್ಗೆ ನೀವು ಚೆಕ್ ಮಾಡ್ಕೋಬಹುದು. ಎಲ್ಲಿ ಅಂದ್ರೆ ಆಧಾರ್ ಕಾರ್ಡ್ ವೆಬ್ಸೈಟ್ ನಲ್ಲಿ ಹೋಗಿ ನೀವು ಸ್ಟೇಟಸ್ ನ ಚೆಕ್ ಮಾಡ್ಕೋಬಹುದು, ಅಪ್ಡೇಟ್ ಆಯ್ತಾ ಆಗಿಲ್ವಾ ಅಂತ. ಈ ರೀತಿ ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡ್ಕೊಳ್ಬೇಕಾಗುತ್ತೆ ಗೆಳೆಯರೆ. ಸೊ.